ಸಣ್ಣದಾಗದಲ್ಲದು.
ಹೆಂಗ್ರಿಪ್ಪ?
ಅವ್ರೇನು ಪ್ರಶ್ನೆ ಕೇಳ್ತಾರಂದ್ರ ಸಂದಿಗೆ ಸಂದಿಗೆ ಕುಲ್ಲ ಯಾವ ನಮ್ಮದು ಖರೆ.
ಆಹಾ,
ನಾವು ಉತ್ತರ ಹೇಳದ್ರೊಳಗೇನ ನೀವು ಅದ್ರಾಗ ಸಿಕ್ಕೋತೀರಿ ಅಂತ.
ಹೌದೌದ್ರಪ್ಪ,
ಮುಂದಿನ ಸಂದಿಗೆ ಬಹಳ ಲಕ್ಷ ಕೊಟ್ಟು ಉತ್ತರ ಕೊಡ್ಬೇಕು ನೀವು.
ಹೌದು.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾವಿರ ಮಾಲೆ ಇರಬಹುದು, ಸಾರ್ವಭೌಮ ಬಿರುದು ಪಡೆದಿರಬಹುದು, ಮುರುಗುಣ ತೆರೆಯಪ್ಪೊಮ್ಮೆ ಬಿಗು ಹಾಕಿದಂದ್ರ ನೀವು ಪಾಲಾಗುವುದು ಬಿರೇತಿ.
ಆ ಪಡೆದಿರಬಹುದು. ಆಹಾ, ಹೌದೌದ್ರಪ್ಪ.
ತಂಡಿವ್ರಿ ಬರ್ತಾವ. ಅದನ್ನ ಲಕ್ಷ ಕೊಟ್ಟ ನನಗ ಉತ್ತರ ಕೊಡ್ರಿ.
ಆ ಹೌದು
ಸಬಕ್ಕ ಹವ ನಾನು ಸುವರ್ ನೀವು ಬೇಡ ನಂಗಿಲ್ಲ.
ಹೌದು.
ಏ ಹೆಂಗ್ ಕೆಲಸ ಆ ಕಡೆ ಈ ಕಡೆ ಸುಮ್ಮನೆ ಏನು ಪ್ರಶ್ನೆ ಕೇಳಾರ ಅಂತ ಕೇಳಿದ್ರ,
ಏನಪ್ಪ?
ಮುರುಗುಂಡಿ ಒಳಗೆ ಏನು ಮುರ್ಸಿದ್ದನಲ್ಲ
ಹೌದು,
ಅವ ಬೀರಪ್ಪದನು ಅಂತ ಹೇಳ್ಕೊಂಡು ಅವ್ರ ಭಾವನೆ.
ಭ್ರಮೆ
ಬಹಳ ಲಕ್ಷ ಕೊಡ್ಬೇಕು ಹೇಗಪ್ಪ.
ಶಾಂತರಿ.
ಮುರುಗುಂಡಿಯಾಗ ಏನು ಮುರ್ಸಿದ್ದನಲ್ಲ ಅವ ಬೀರಪ್ಪ ಇರಬಹುದು ಅಂತ ಹೇಳ್ಕೊಂಡು ಅವ್ರ ಅನಿಸಿಕೆ.
ಹೌದು ಹೌದು,
ಅದಕ್ಕೆ ಬೀರಪ್ಪ ಮುರ್ಸಿದ್ದ, ಮಾಳಿಂಗರಾಯ ಬೀಜಗುತ್ತಿ ಒಳಗಿದ್ದ.
ಹಾ ಹಾ
ಇಟ್ಟೋಬ್ರಾಯ ಬೀಜಗುತ್ತಿಗೆ ಹಾಕಿ ಖರೇನ ಸುಳ್ಳಲ್ಲ,
ಹೌದ್ರಿಪ್ಪ.
ಸುಳ್ಳಲ್ಲ.
ಹಾ
ಹಾಕಿರಣ ಒಂದ ವಿಚಾರವಾಗಿ ಏನ್ ಕೇಳಿದ ಅಂತ ಕೇಳಿದ್ರ,
ಏನಂತ ಕೇಳ್ರಿಪ್ಪ?
ಎಲ್ಲೋ ಮಾಳಿಂಗರಾಯ ಅಂಗೈಗೆ ಆರುನೂರ ಲಿಂಗ, ಮುಂಗೈಗೆ ಮುನ್ನೂರ ಲಿಂಗ, ಮುನ್ನೂರ ಅರವತ್ತ ಲಿಂಗದ ಸೇವಾ ಮಾಡ್ತಿ, ನನಗೊಂದು ಲಿಂಗ ಕೊಡು ಅಂತ ಹೇಳ್ಕೊಂಡು ಇಟ್ಟೋಬ್ರಾಯ ಕೇಳಿದ್ದ.
ಹಾ ಹೌದು ಹೌದು, ಕೇಳ್ರಿಪ್ಪ ನನ್ನಪ್ಪ.
ಕೇಳಿದ ಖರೆ, ಸುಳ್ಳಲ್ಲ.
ಹಾ ಹೌದು,
ನೀ ಎಲ್ಲಿ ಹಾದಿ ತಪ್ಪದೆ ಅದನ್ನ ಹೇಳ್ತಾನೆ ಈಗ.
ಹೌದು
ಕೇಳಿದ ಕೂಡಲೇ ಕೇಳಿದ ಕೂಡಲೇ ಮಾಳಿಂಗರಾಯ
ಹೌದು ಹೌದು
ಒಂದ್ ಐದು ನಿಮಿಷ ಭ್ರಾಂತಿ ಪಡೆದು ನಿಂತು ಬಿಟ್ಟ. ಪಾಂಡುರಂಗ ವಿಠಲಂದ್ರ ಸಾಮಾನ್ಯ ಅಲ್ಲ, ಮಹಾವಿಷ್ಣು ಅದಾನ, ಜಗತ್ತಿಗೆ ಅನ್ನ ಹಕ್ಕವದಾನ,
ಅಲ್ರಿಪ್ಪ. ಹಾ ಅದಾನು
ಜಗತ್ತೇ ಅವ ಇಲ್ಲದಾನ ಹುಲ್ಲು ಕಡ್ಡನು ಅಲ್ಲಾಡುದಿಲ್ಲ. ಹತ್ತು ಅವತಾರ ತಾಳಿದ ಮನುಷ್ಯ ಅವ.
ಹೌದು.
ಈ ಇಟಾಪ ಅಂದ್ರ ಹತ್ತು ಅವತಾರ ತಾಳಿ ಎಷ್ಟೋ ದೈತ್ರನ ವಧ ಮಾಡ್ಯಾನ.
ನನ್ನಪ್ಪ.
ಮೇರು ಪರ್ವತನ ಕಿರ್ಬಳ್ಳ ಎತ್ತಿ ಹಿಡ್ದಾನ. ಕಿರ್ಬಳ್ಳಾಗ
ಹೌದು.
ಅವಂತ ಲಿಂಗ ಅವನ ಗುರು ಎಲ್ಲದ ನಾವು ಗೊತ್ತಿಲ್ಲ ತಿಳ್ಕೊಂಡ್ರಿ ನೀವು.
ಹಾ ಹಾ.
ಮಾಳಪ್ಪಗೇನ ಗೊತ್ತಾವತ್ತು ಯಾರು ಅನ್ನೋದು.
ಹೌದು ಹೌದು.
ಇಟಾಪ ಅದ್ರ ಸಲುವಾಗಿ ಬಂದ್ರೆ ಮಾಳಪ್ಪಗೂ ಗುರ್ತಿಲ್ಲ, ಎಲ್ಲಿ ಬಲ್ಯಾಗ ಹಾಕ್ತಾರ ಗೊತ್ತಿಲ್ಲ ಇಟಾಪ.
ಗೊತ್ತಿಲ್ಲ. ಹಾ.
ಮಾಳಿಂಗರಾಯನ ತಂದು ಇಲ್ಲಿ ಬಲ್ಯಾಗ ಹಾಕಿ ಬಿಟ್ಟಾರ ಮೇಲ್ನಾಡದಾಗ.
ಹೌದು.
ಹೊಟ್ಟಿ ಒಳಗ ಶಿವಸ್ಥಾನ ಜೋಡಲ್ಗ ಬಿಟ್ಟು ಹಾದ ಮಾಳಪ್ಪ.
ಹೌದು.
ಹಿತಾಬ್ರಾಯ ಸಾಮಾನ್ಯ ಅಲ್ಲ, ಅವರ ಕತಿ ಹೇಳುದೈತಿ.
ಅಲ್ರಿಪ್ಪ. ಹಾ.
ಅದಕ್ಕ
ಏನ್ ಹೇಳುದು?
ಇವರು ಹೇಳಿದಂಗ ಮಾಳಿಂಗರಾಯ ಹೆಂಗ ಲಿಂಗ ಕೊಡ್ಬೇಕು ಅಂತ ಚಿಂತೆ ಮಾಡಿ ಬೀರದೇವರನ್ನು ಧ್ಯಾನ ಮಾಡಿದ ಮಾಳಿಂಗರಾಯ.
ಹಾ. ಹೌದು. ಮಾಡ್ಯಾನ್ರಿಪ್ಪ ನನ್ನಪ್ಪ.
ಯಪ್ಪ ಗುರುವೇ ಬೀರದೇವರ, ನಿನ್ನ ಶಿಷ್ಯಮಗನ ಹೌದ, ಖರೆ ಪಾಂಡುರಂಗ ಗುರುವಿನ ಬೇಡಕತ್ತಾನ, ಶಿಷ್ಯನ ಬೇಡಕ್ ಹತ್ತಾನ.
ಹೌದು. ಹಾ. ಹೌದು.
ವಾಲ್ ನಾ ಕುಡಂಗಿಲ್ಲ ಅಂದ್ರ ಬಿಡಂಗಿಲ್ಲ,
ಹೌದು.
ಮತ್ತ ನನಗ್ ಕುಡಾಕು ಅವಂಗ ಕುಡಾಕ ಬರಂಗಿಲ್ಲ.
ಹಾ ಹಾ.
ಜಗತ್ತಿಗೆ ಅವನೇ ಅನ್ನ ಹಾಕವ,
ಹೌದು.
ಅವನೇ ಸಲುವ, ನಮ್ಮನ್ನ ಅವನೇ ಸಲುವ.
ಹಾ ಹಾ.
ಅವಂಗ ಲಿಂಗ ಹ್ಯಾಂಗ್ ಕೊಡ್ಲಿ ಭಗವಂತ, ನನಗೆ ಚಿಂತೆ ಆಗೈತಿ ಎತ್ತಿ ಹೇಳಿದ.
ಹೇಳಿಬಿಟ್ಟೆ ನನ್ನಪ್ಪ.
ಬೀರ ದೇವರಿಗೆ ರುಂಟಾತು.
ಹೌದು.
ಬೀರ ದೇವರಿಗೆ ರುಂಟಾಗಿ ಮಾಳಿಂಗರಾಯ ಹೇಳಿದ, ನೀ ಏನು ಕಾಳಜಿ ಮಾಡಬೇಡ, ನಿನ್ನ ಹತ್ತಿರ ಇದ್ದದ ಜಾಗ ಬಿಡಿಸ್ತಾನ ಅವನ, ನೀ ಕೈ ಮಾಡಿ ತೋರ್ಸಂದ.
ಹಾ. ಏನಂತ? ಹೌದು. ಹಾ ಹಾ.
ಹೆಂಗ ಅಂದವ, ನಾ ದೂರ ಹೋಗಿ ಕೋಲ್ ಬಿತ್ತು ಹೊಡಿತೀನಿ, ಅಲ್ಲಿ ತೋರ್ಸಿಬಿಡು, ನಿನ್ನ ಜಾಪ್ತಾ ಬಿಟ್ಟು ಬರ್ತಾನ ಅವ.
ಹೆಂಗ್ರಿಪ್ಪ? ಹಾ. ಬೈತೀನಿ. ಹೌದು. ಹೌದು ಹೌದು.
ಆಗಲಪ್ಪ ಅಂದ ಮಾಳಿಂಗರಾಯ.
ಹೌದು.
ಮಾಳಿಂಗರಾಯ ಆಗಲಂದ.
ಹೌದು.
ಬೀರ್ ದೇವರ ಮೂರು ಗಾಮದೊಳಗ
ಹಾ.
ಮಮದಾಪುರ ಕಲ್ಲಿನ ಪಡ್ಯಾಗ ಬಂದು ಕೋಲ್ ಮೆತ್ತು ಹೊಡೆದ
ಬರುವ.
ಬೀರ್ ದೇವರ.
ಹೌದು.
ಶಿವರಾಜ್ ಸರ ಲಕ್ಷ ಕೊಡ್ರಿ ಕಡೆ.
ಹಾ.
ಮಮದಾಪುರ ಗೋಕಾಕ್ ತಾಲೂಕದಾಗ ಮಮದಾಪುರದಾಗ ನೀವು ಹೇಳುವುದು ಕಲ್ಲಿನ ಪಡಿ ಒಂದ್ ನಗರನಾಗ ಅಲ್ಲ, ಮಮದಾಪುರದಾಗ ಕಲ್ಲಿನ ಪಡಿ ಐತಿ.
ಹೌದು. ಹಾ ಹಾ. ಗೋಕಾಕ ತಾಲೂಕು ಮಮದಾಪುರ.
ನೀವು ಪಕ್ಕಾ ಶೋಧ ಮಾಡ್ರಿ ಅಂತ ನನ್ನ ಜೋಡಿ ವಾದ ಹಾಕ್ರಿ.
ಹೌದು ನನ್ನ ಹುಡುಗ.
ಬೀರ್ ದೇವ್ರ ಮಾಳಿಂಗರಾಯ ಬೇಡ್ಕೊಂಡಾಗ ಮಮದಾಪುರ ಮಟ್ಟಿ ಮೇಲೆ ಇತ್ತು ಬೀರ್ ದೇವರ.
ಹಾ. ಬೆಂಕಿ. ಹೌದು ಹೋಗಿ ನೀ ನೀ ಬೇಕು ನನಗ.
ಅಲ್ಲೇ ನಿಂತು ಕೋಲು ಮೆಚ್ಚು ಹೊಡೆದ. ಇಟ್ಟೋಬರಾಯ ಬಂದ ಕೋಲು ಮೆಚ್ಚನ ಹಿಡ್ಕೊಂಡ.
ಹೌದು.
ಬೀರದೇವರು ತಿಳ್ಕೊಂಡ,
ಆಹಾ.
ಪಾಂಡುರಂಗನ ಮಹಾವಿಷ್ಣುನ ಕೈಯಾಗ ನಾ ಸಿಕ್ಕಿನಂದ್ರ ನಾ ಹೊಂಡುದು ಬಿರೇತಿ.
ಹೌದು.
ಹುರಿ ಹೊಡೆದ ಪಾತಾಳ ಕೇಳದ.
ಹೌದ್.
ಯಾರು?
ಯಾರಿಪ್ಪ?
ಬೀರದೇವರ.
ಹೌದು.
ಹುರಿ ಹೊಡೆದ ಪಾತಾಳ ಕಡೆ ಇಟ್ಟೊಬ್ಬರ ಗಚ್ಚಾಗಿ ಹಿಡಿದ ಹಿಡಿದ ಖರೆ ಪಾತಾಳ ಕೇಳದ ಬಿಟ್ಟ ಕೈ ಜಾರಿತು.
ಹಾ. ಹೌದು. ಹಾ. ಹೌದ್.
ಯಾರ್ದು?
ಇಟ್ಟೊಬ್ಬರಾಯ ಹೊಳ್ಳಿ ಮತ್ತೆ ಬೀಜ ಗುತ್ತಿಗೆ ಬಂದಾನ.
ಹೌದು
ನಿಮ್ಮ ತಲೆಯಾಗಿರ್ಲಿ,
ಹೌದು ಹೌದು
ಇದು ಸುಳ್ಳಂದ್ರ ಈಗ ಹೋಗಿ ನೋಡಿ ಮುರುಗುಂಡಿಗೆ ನನ್ನ ಊರಿಗೆ ನಿನ್ನ ಊರಿಗೆ ಹೋಗುದ.
ಹೌದು ಹೌದ್ರಿಪ್ಪ, ಠೀಕದ ಮಾತು.
ಮುರುಗುಂಡಿಯಾಗ ಮುರುಗಿ ಹೊಡೆದ ಕಲ್ಲಿನ ಲಿಂಗಿಲ್ಲ.
ಆಹಾ, ಮುರುಗುಂಡಿ ಮಾತ್ರ ಏನಂತ ತಿಳಿದಿರಿ ನೀವು? ಚಂದನದ ಹುಲಿ ಹೇಳೋದು.
ಮುರುಗುಂಡಿಯಾಗ ಮುರುಗಿ ಹೊಡೆದ ಲಿಂಗ ತೋರಿಸಿದ ನಿನಗೊಂದು ತೊಲಿ ಬಂಗಾರ ಹಾಕಿ ಕಳಿಸ್ತಾನ.
ಹೌದು ಹೌದು ಹೌದು, ಬಂಗಾರ ಗುಳ್ಳ ಕಮಾರಿ ಕುಳಿಯ. ಹೌದು
ನಿನಗೊಂದು ತೊಲಿ ಬಂಗಾರ ಹಾಕಿ ಶಿವನಿಗೆ ಕಳಿಸ್ತಾನ.
ಹೌದು ಹೌದು.
ಹುರಿ ಹೊಡೆದ ಬೀರ್ದೇವರ ಲಿಂಗ ಮಮದಾಪುರ ಆಗಿತ್ತು, ನೀ ಒಂದು ತಲೆ ನನಗೆ ಹಾಕಬೇಕ.
ಅಯ್ಯ, ಹಾಕಲೇಬೇಕು ಹಾಕಲೇಬೇಕು ಹಾಕಲೇಬೇಕು. ಹೌದು ಹೌದು
ನಿನ್ನ ಚಾಟಿ ಪಚ್ಚಿತ್ತಂದ್ರ ಮುರುಗುಂಡ ದರ್ಯಪ್ಪ ಜೋಡಿ ವಾದ ಹಾಕ,
ಹೌದು.
ಇಲ್ಲಾಂದ್ರ ಮುಚ್ಕೊಂಡು ಅಲ್ಲೇ ಕೊಂಡುದ.
ಏನದು?
ಏನೇ ಬಿಜಾಪುರ
ಹೆಂಗತ್ತಿದ?
ಅಜ್ಜಿ ತಾಲೂಕು ದಾಟಿ ಬರಂಗಿಲ್ಲ.
ನಿಂದ ಒಂದು ತಲೆ ನನಗರ ಬರ್ಬೇಕು, ನಂದು ಒಂದು ತಲೆ ನಿನಗರ ಹೋಗ್ಬೇಕು.
ಹೌದು ಹೌದು, ಠೀಕದ ಮಾತು.
ಚಾಟಿ ಗಚ್ಚಿತ್ತಂದ್ರ ಇಲ್ಲಿ ಕೈ ಹಾಕುವುದಿಲ್ಲ ಅಂದ್ರೆ ಇಲ್ಲ.
ಹೌದು ಹೌದ್ರಿಪ್ಪ, ಠೀಕದ.
ಇನ್ನು ಕತಿ ಕೇಳ.
ಹಾ ಹಾ
ವಿಠೋಬರಾಯ ಹೊಳ್ಳಿ ಹೋದ,
ಹಾ, ಎಲ್ರಿಪ್ಪ?
ಮತ್ತೆ ಬೀಜ ಗುತ್ತಿಗೆ ಹೋದ.
ಬೀಜ ಗುತ್ತಿಗೆ ಬಿಟ್ರೆ ಹಾದ್ರಿಪ್ಪ.
ಏನ್ ಸೋನ್ಯಾಳ ಗುಡ್ಡದ ಮೇಲೆ ಹೇಳಿದ್ಲ ಅವಾಗ ಆ ಅಲ್ಲಿ ಸೋನ್ಯಾಳ ಗುಡ್ಡ ಅಥವಾ ಹೇಳ್ರಿ ಅವರು.
ಹೌದು, ಅವಾಗ ಹೌದು ಹೌದು.
ಹೊಳ್ಳಿ ಹೋದ ಬೀಜ ಗುತ್ತಿ ಮೇಲ ಎಲ್ಲ ಮಾಳಿಂಗರಾಯ
ಯಾರು ಬಿಟ್ಟರ? ಹೌದಾ?
ನೀ ಅಂತ ಲಿಂಗ ಕೊಟ್ಟಿದ ಲಿಂಗ ಪಾತಾಳ ಕೇಳದ ಓದ್ತಂದವ ಸಿಗಲಿಲ್ಲ.
ಹೌದು ಹೌದ್ರಿಪ್ಪ. ಹಾ ಹಾ, ಹೌದು
ಇನ್ನು ಹೆಂಗಂದ ಹಿಂದಿಂದ ಇವ್ರಿಗೆ ಗೊತ್ತಿಲ್ಲ ಕೆಳಗಡೆ ಅವರಿಗೆ.
ಹೌದು.
ಅವಾಗ ಮಾಳಿಂಗರಾಯ ಹೇಳಿದ,
ಏನಂತ ಹೇಳ್ತಾನೆ ಮಾಡಿದ್ರೆ?
ಕೈಲಾಸ ಗಿರಿಯೊಳಗ ಯೋಗಿ ಅಮೋಘ ಸಿದ್ಧ ಗುರುವಿನ ಸೇವೆ ಮಾಡಿ ಬಂದಾರ.
ಆ ಭವಿಷ್ಯದಾಗು.
ಅರಕೇರಿ ಗುಡ್ಡದ ಮೇಲೆ ಅದಾನ.
ಹೌದು.
ಅವನ ಅಟ್ಟಲ್ಲಿ ಹೋಗಿ ಲಿಂಗ ಕೇಳು, ಅರಕೇರ ಮುಗಿಸಿದ್ರೆ ನನಗೆ ಲಿಂಗ ಗುರ್ತ ಹೇಳ್ತಾನೋ ಹೋಗಂದವ.
ಆ ಹೌದಪ್ಪ.
ಕರೆ ರೂಪ ಬ್ಯಾರೆ ತಗೊಂಡು ಹೋಗಂದ.
ಹೌದು. ಏನಂತಾರ ಮ್ಯಾಗ ನೋಡ್ರಿಪ್ಪ.
ಬೀಜಗುತ್ತಿ ಮಧ್ಯದಿಂದ ಇಟ್ಟೋಬ್ರಾಯ ಅರಕೇರಿಗೆ ಬಂದಾರ.
ಆ ಅರಕೆರೆಗೆ ಬಂದಾನ,
ಅರಕೇರಿದಿಂದ ಮುರುಗುಂಡಿಗೆ ಬಂದಾರ.
ಮುರುಗುಂಡಿಗೆ ಬಂದಾನ,
ಮುರುಗುಂಡದಿಂದ ಕೊಡೋಳಿಗೆ ಬಂದಾರ.
ಬಂದಾನ.
ಯಾರು?
ಅರಕೇರಿಗೆ ಹೋಗ್ಯಾನಲ್ಲ ಇಟ್ಟೋಬ್ರಾಯ ಹೇಳ್ರಿ.
ಹೇಳ್ರಿ.
ಈ ಕಡೆ ಮಂದಿಗೆಲ್ಲ ಗೊತ್ತಿದ್ದ ವಿಷಯ ಅದ.
ಹೌದು.
ಅರಕೇರಿಗೆ ಹೋಗ್ಯಾನ ಇಟ್ಟೋಬ್ರಾಯ ಅಂದ್ರ ಅಂದ್ರೆ ಚಪ್ಪಾಳಿ ಹೊಡ್ರಿ ಎಲ್ಲರೂ.
ಎಲ್ಲರೂ ಹೊರಟಪ್ಪ.
ಇದು ಯಾರು
ಕೈ ಇದ್ದವ್ರು ಚಪ್ಪ ಹೊಡ್ರಿ, ಕೈ ಇರ್ಲಿಕ್ಕೆ ಚಪ್ಪ ಹೊಡಿಬೇಡ್ರಿ.
ಗುರುವಿನ ಕೇಳಕ್ ಅರಕೇರಿಗೆ ಇಟ್ಟೋಮಯ್ಯ ಹೋಗ್ಯಾನಂದ್ರ ಇನ್ನೊಮ್ಮೆ ಎಲ್ಲಾರು ಕೇಳೋದ್ ಚಪ್ಪಾಳೆ.
ಚಪ್ಪಾಳೆ ಹೊಡಿಯ ಹೋಗ್ಯಾನಂದ್ರ ಮನಕೊಂದು ಮಂದಿ ಹೇಳ್ಬೇಕು, ಚಪ್ಪಳಿಗೆ ಹೊಡೆದ್ರ.
ಬರ್ರಿ ತಾಯಿ, ಬರ್ರಿ ತಾಯಿ.
ಶಿವರಾಜ್ ಸರ ಹುಲಿಜಂತಿದಿಂದ ಗುರುವಿನ ಗುರ್ತ ಕೇಳಕ್ ನೇರವಾಗಿ ಅರಕೇರಿಗೆ ಹೋಗ್ಯಾನ.
ಆ ಹೋಗ್ಯಾನ.
ಹಾ, ಇದನ್ನ ಎಲ್ಲ ಗೊತ್ತಿದ್ರ ವಾದ ಹಾಕ್ರಿ, ಇಲ್ಲಾಂದ್ರ ಸುಮ್ಮನೆ.
ಹಾ ಆಕ್ರಿ. ಹೌದು.
ಹಾ ಹಾ, ಚುಪ್ ಹೇ ಚುಪ್ಪು, ಪಚ್ಚೆ ಪಚ್ಚಿ.
ನಿನ್ನ ಮುಂದೆ ಕೇಳ್ರಿ. ಮುರ್ಸಿದ್ದಿ ಹೆಂಗ ಹೆಸರು ಬಿತ್ತು ಅಂತ ನಿಮ್ಮ ಭಾವನೆ, ಲಿಂಗ ಮುರುಗಿ ಒಡೆಯನ ಮುರ್ಸಿದಂಡ ಅಂತ ನಿಮ್ಮ ಭಾವನೆ,
ಹೌದು
ಹೌದು
ಅದು ನಿಮ್ಮ ತಪ್ಪ.
ಹೌದು,
ಅದು ಮಮದಾಪುರದಾಗ ಮುರುಗಿ ಹೊಡೆದ ಲಿಂಗ ಐತಿ.
ಐತಿ.
ಅಲ್ಲಿನ ಸುದ್ದಿ ಕೇಳ ಹೇಳ್ತಾನ.
ಏನ್ರಿಪ್ಪ ಅದು?
ಅಲ್ಲಿ ಹಾಡಿ ಬಂದವದನ್ನ
ಆಹಾ, ಅದೇ ಗುಡಿ ಮುಂದು.
ಆದ್ರೆ ಈಗ ಏಳು ಪಾತಾಳಕ್ಕೆ ಲಿಂಗ ಇಳುತ್ತ ಬೀರದೇವರ.
ಆಹಾ,
ಅದನ್ನ ಹಟ್ಟಿ ತೆಗಿಬೇಕಂದ್ರೆ ಮಮದಾಪುರದವರು
ಯಾರೋ ಮಮದಾಪುರದವರು.
ನೀವು ನೋಡಿರಿಲ್ಲ ಅಲ್ಲಿ
ಹೌದು ಅಪ್ಪ, ಅಲ್ಲೇ ಮಾಡ್ತೀನಿ ನಾನು ದಿವಸ.
ಹಾಟಿರುವ ಹಾಟಿ ತೆಗಿಲಕ್ಕೂ ಆದ್ರು
ಆಹಾ, ಏನಾಯ್ತು?
ಮೂರು ಲಿಂಗ ಹೊಂಟು,
ಹೌದು, ಎಷ್ಟು ತ್ರಿಲಿಂಗ,
ಮೂರು ಲಿಂಗ ಹೊಂಟು, ನಾಲ್ಕನೇ ಲಿಂಗ ಹೊಂಟ,
ಅದೇ ತ್ರಿಲಿಂಗ. ಎಷ್ಟು ನಾಲ್ಕನಲ್ಲಿ ಹೊರತು ನಡ್ಚಿಲ್ಲ.
ಐದನೇ ಲಿಂಗ ಹೊಂಟಿತು,
ಹೌದಾ?
ಏಳನೇ ಲಿಂಗ ತೆಗಿಲಕ್ ಹೋದ್ರು
ಏನಾಯ್ತು?
ನಾಲ್ಕು ಮೂಲೆ ನಾಲ್ಕು ಜರಿ ಬಿದ್ದು
ನಾಲ್ಕು ಮುಡಿಗೆ ನಾಲ್ಕು ಜಡಿ ಬಿತ್ತು.
ಜರಿ ಬಿದ್ದು ಲಿಂಗ ಹೊಂಡಲಿಲ್ಲ.
ಆಹಾ,
ಅಡ್ಡಾರು ಸುಸ್ತಾಗಿ ಬಿದ್ರ
ಆ ಅಡ್ಡಾಡಿ ಇವರು ಅಡ್ಡ
ಅದಕ್ಕಲ್ಲೇ ಬೇರೆ ನಾವು ಅಡ್ಡಕ್ಕೆ ಬರಂಗಿಲ್ಲಪ್ಪ ತಿಳ್ಕೊಂಡು ಅಲ್ಲೇ ಬಿಟ್ಟಾರ.
ಹೌದಾ?
ಏಳು ಲಿಂಗ ಬೀರ್ ದೇವ್ರದು ಅದಾವ ಅಲ್ಲಿ.
ಆಹಾ,
ಏಳು ಲಿಂಗದ ಹೆಸರು ಜಿಗ ಇತ್ತಂದ್ರೆ ಹೆಸರು ಈಗ ಅಲ್ಲಿ ನಿನ್ನ ಬೀರ್ ದೇವರು ಹುರಿ ಹೊಡೆದ ಹದಿನಾಲ್ಕು ಲಿಂಗ ಆಗ್ಯಾರ.
ಹೌದಾ?
ಹದಿನಾಲ್ಕು ಬೇಡ,
ಹದಿನಾಲ್ಕು ಬೇಡ.
ಏಳು ಲಿಂಗದ ಹೆಸರಲ್ಲಿ ನಿನ್ನ ತಾಕತ್ತಿತ್ತಂದ್ರೆ ಹೇಳ.
ಕರೆ ಕರೆ ಕರೆ
ಹೊಡಿ ಸಟ್ಟ.
ಐದು ವರ್ಷ.
ಮತ್ತೆ ಹೇಳತಕ್ಕ ಹತ್ತಿಗೆ ಮಾಡಿಬಿಡವಲ್ಲ.
ಹೌದು
ನಾ ಹೇಳಿನಿಲ್ಲ, ನನಗೆ ಜಾಲ ಒಗಿಲಕ್ಕ ಬಂದದ ಖರೆ, ನೀ ಸಿಕ್ಕೋತ.
ಹೌದೌದು. ಆಹಾ, ಎಲ್ಲಾರು ಕೆಡುತ್ತದ ಬ್ಯಾರೆ, ಮುರುಗುಂಡಿ ದರ್ಯಾಪ್ ಕಾಕನ್ ಕೆಡುತ್ತದ ಬ್ಯಾರೆ, ಮೊದಲ ಕೆಣಕ ಬ್ಯಾರೆ, ಮೊದಲ ಬಿಡಿ ನಾರಾಗಿ ಆವೃತ್ತಾಗಿದ್ದು
ಇನ್ನ
ಒಂದ್ ಪೀಡಿತ ಕಳ್ಸಂತೀರಿ ನೀವು.
ಮುರುಸಿದ್ದಿ ಹೆಂಗ ಬೀರಪ್ಪ ಏನೋ ಮುರ್ಸಿದ ಬೇರೆ ಅದನ ಅಂತ ಕೇಳ್ಯಾರ ಅವರು.
ಹಾ ಹಾ ಹೌದಾ?
ಬೀರಪ್ಪ ಮುರ್ಸಿದಲ್ಲ,
ಹಾ ಹಾ ವಯಸ್ಸು ಸರಿ ಬಿಡ್ರದ್ರ.
ಏನ ಬೀರಪ್ಪ ಮುರ್ಸಿದ್ದಲ್ಲ, ಮುಕ್ಕಣ್ಣ ಶಿವರಾಯ ಮಹಾದೇವ ಅವನೇ ಮುರ್ಸಿದ್ದ.
ಹೌದೌದು ಹೌದು ಹೌದು ಹೌದ್ರಿಪ್ಪ.
ಅವನೇ ಮುರ್ಸಿದ್ ಹೆಂಗಾಗ್ಯಾನ ಕೇಳ್ರಿ.
ಹೆಂಗ್ರಿಪ್ಪ ಅದು?
ಮಹಾದೇವ್ ಹೋಗಿ ಮುರ್ಸಿದ್ ಹೆಂಗಾದ?
ಹಾ ಹಾ ಯಾರು ಮಾಲೆ ಹೋಗಿ ಮುರ್ಸಿದ್ ಹೆಂಗದ?
ಮುರ್ಸಿದ್ದ.
ಹೌದು.
ಅಲ್ಲಿ ಹೊನ್ನಗರಣ ಅಂತಾರ, ನಿಮಗತ್ತೆ ಕಲ್ಲಿನ ಪಡಿ ಅನ್ನಂಗಿಲ್ಲ ಅಲ್ಲಿ ಮುರುಗುಂಡಿಗೆ ಹೊನ್ನಗರಣ ಅಂತಾರ.
ಹೌದು. ಏನು ಮುರುಗುಂಡಿಗೆ ಹೌದು ಹೌದ್ರಿಪ್ಪ.
ಹೊನ್ನಂದ್ರೆ ಏನ?
ಹೊನ್ನಂದ್ರೆ ಏನ್ರಿಪ್ಪ ಅದು?
ಬಂಗಾರ.
ಬಂಗಾರ. ಹೊನ್ನಂದ್ರೆ ಬಂಗಾರ.
ಹೊನ್ನಂದ್ರ ಬಂಗಾರ.
ಹೌದಾ?
ಮಹಾವಿಷ್ಣು ಧರಣಿಗೆ ಬರುವತ್ತಾಗ ಮಹಾವಿಷ್ಣುವಿಗೆ ಹೇಳಿದ್ದವ ಮಹಾದೇವ,
ಏನಂತ ಹೇಳ್ತಾನ ಮಾದೇವ?
ನನ್ನ ಸೇವಾ ಬಹಳ ಮಂದಿ ಮಾಡ್ಯಾರ ವಿಷ್ಣು,
ಓಹೋ, ನನ್ನ ಸೇವೆ ಬಹಳ ಮಂದಿ ಮಾಡ್ಯಾರ ವಿಷ್ಣು.
ಸೇವಾ ಮಾಡಿ ಎಲ್ಲ ಮರ್ತಕ್ ಹೋದವ್ರು ಹೊಳ್ಳಿ ಬಂದಿಲ್ಲ,
ಹೊಳ್ಳಿ ಮಂದಿ ಲೋಕಗಳ.
ಅವ್ರು ನೋಡ್ಲಕ್ ಹೋಗ್ಬೇಕಾಗೈತಿ.
ಹೌದು ಹೌದ್ರಿಪ್ಪ.
ಮರ್ತದೊಳಗ ಸಿದ್ರ ಕಥಾಭಾಗ ನೋಡ್ಬೇಕಾಗೈತಿ.
ಹೌದು.
ನಾನೇ ಅವತಾರ ತೊಟ್ಟು ಹೋಗ್ಬೇಕಾಗೈತಿ ಅಂತ ಹೇಳಿದವ ಮಹಾದೇವ ವಿಷ್ಣುವಿಗೆ ಹೇಳಿದ.
ಯಾರು? ಮಾದೇವ. ಹೌದು ಹೌದ್ರಿಪ್ಪ.
ಅದಕ್ಕೆ ಇಟ್ಟೋಬ್ರಾಯ ಮಹಾವಿಷ್ಣುವಿನ ಇಟ್ಟೋಬ್ರಾಯಾಗಿ ಹುಟ್ಟಿ ಬಾ,
ಓಹೋ ಹಾ ಹಾ
ಎಲ್ಲ ಸಿದ್ರ ಸತುಪರಕ್ಷಿ ನೋಡ್ಕೋತ ಬಾ.
ಬಾ ಬಾ ಬಾ.
ನಾವೊಂದು ಹರುವ ಹಳ್ಳದ ದಡದಾಗ ಪಾತಾಳದೊಳಗ ಬಂಗಾರ ವರ್ಣದ ಲಿಂಗ ಆಗಿರ್ತಾನೆ.
ಓಹೋ ಹೌದು ಹೌದ್ರಿಪ್ಪ.
ಸಿದ್ಧರ ಸತುಪರಕ್ಷಿ ನೋಡಿ ನನಗೆ ಭೇಟಿಯಾಗಂದವ ಮಹಾದೇವ.
ಯಾರು? ಮಹಾದೇವ.
ಮಹಾವಿಷ್ಣುನ ಅವತಾರ ತೊಟ್ಟ ಸಿದ್ಧರ ಸತುಪರಕ್ಷಿ ಇವು ಆದ.
ಹೌದು ಹೌದ್ರಿಪ್ಪ.
ಮಹಾದೇವ ಬಂಗಾರ ವರ್ಣದ ಲಿಂಗ ಆದ.
ಹೌದು.
ಬಂಗಾರ ಅಂದ್ರೆ ಹೊನ್ನ,
ಓ ಹೊನ್ನಂದ್ರ ಬಂಗಾರ.
ಬಂಗಾರ ವರ್ಣದ ಲಿಂಗ ಅದ.
ಹೌದು.
ಆ ಲಿಂಗದ ಮೇಲೆ ಹುತ್ತ ಬೆಳೆಸಿದ
ಯಾರು? ಮಹಾದೇವ.
ಮಹಾದೇವ.
ಹೌದು.
ಹುತ್ತದ ಮೇಲೆ ಮೂರು ಗಿಡ ಬೆಳೆಸಿದ.
ಓ ಏನು ಹುತ್ತದ ಮೇಲೂ ಮೂರು ಗಿಡ ಬೆಳೆಸಿದ.
ಮೂರು ಗಿಡ ಮುರುಗಿ ಹೊಡೆದವ.
ಹೌದು. ಬರ್ಸಾಗಿ
ಮೂರು ಗಿಡ ಮುರುಗಿ ಹೊಡೆದವ.
ಹೌದು.
ಅದು ಕಲಿಯುಗದಾಗ ಸದಾ ಬಿಜಾಪುರದಿಂದ ಏನ್ ಮಾಡಿ ಬರ್ತೈತ, ಅವನ ಕೈಯಾಗ ಮೂರು ಗಿಡ ಮುರುಗಿ ಹೊಡೆದು ಮುರುಗಿ ಬೆತ್ತ ಅವನ ಕೈಯಾಗತ್ತೆ ಹರಿಯಾಗ ನೋಡ್ಲಕ್ಕ ನಿಮಗೆ ಸಿಗತೈತಿ.
ಓಹೋ ಆಹಾ ಹೌದು ಬಿಡು. ಕುಟ್ಟ ಕೊಟ್ಟು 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 ಇವ್ರು ಇವ್ರು ಕೊಟ್ಟು ಇವ್ರು ಹೇಳ್ತಾನ.
ಮೂರು ಗಿಡ ಮುರುಗಿ ಹೊಡೆದಕ್ಕ ಮುರ್ಸಿದಂದಾರ.
ಹೌದು.
ಲಿಂಗ ಮುರುಗಿ ಹೊಡೆದಲ್ಲ,
ಅಲ್ಲ ಅಲ್ಲಪ್ಪ.
ಮತ್ತ ಮುರುಗಿ ಹೊಡೆದು ಲಿಂಗ ಮುರುಗುಂಡಾಗ ತೋರಿಸಿದಂದ್ರ ಒಂದು ತಲೆ ಬಂಗಾರ ನನ್ನಿಂದ ನೀವು ಒಯ್ದ.
ಓಹೋ ಶಬಾಷ್, ಕರೆ ಕರೆ ಟೀಕದ ಮಾತದು.
ಮುರುಗೆವರ್ದು ಬೀರಪ್ಪ ನಾಲ್ಕು ವರ್ಷ ನೀವಂತಲ್ಲಿ ನನಗೆ ಹಾಕೋದು.
ಏ ಹಾಕ್ಲೇಬೇಕು ಅವರು. ಅದ್ರಾಗ ಅದೇ ನನಗ
ಏನ್ ಶಿವರಾಜ್ ಸರ್ ಹಾಕ್ತಾರೋ ಏನ್ ನಮ್ಮ ನಿಲೇಶಿ ಸಾಹೇಬ್ರು ನಮಗೆ ಹಾಕ್ತಾರ ನೋಡುದು.
ಆಹಾ ಆ ಸಾವಿರ ಹಾಕ್ತಾರೆ, ಅವ್ರ ಆಸೆ ಬಂದೈತ್ರಿ. ಹೇಳ್ರಿ ಅಪ್ಪ ಅದ್ರಾಗ.
ಅದಕ್ಕ ನಿಮಗ ಪಕ್ಕ ತಿಳಿಯಂಗ ಹೇಳಬೇಕಾದ್ರ
ಆಹಾ ಆಹಾ ಸ್ವಲ್ಪ ಸ್ವಲ್ಪ ಬಿದ್ದಿ, ಸ್ವಲ್ಪ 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 ಈ ಕಡೆ ಬಾ, ಈ ಕಡೆ ಬಾ.
ಆ ಬೀರದೇವ್ರು ಯಾರ, ಮುರ್ಸಿದ್ ಯಾರ ನಿಮ್ಗೆ ಡಿಟೇಲ್ ಕಾಣಬೇಕಾದ್ರ
ಆಹಾ ಯಪ್ಪ,
ಈಗ ಪಟ್ಟಣ ಕೊಡೋಳಿ ಜಾತ್ರೆ ಆತ.
ಹೌದು,
ಇನ್ನು ಒಂಬತ್ತು ದಿವಸಕ್ಕ
ಒಂಬತ್ತು ದಿವಸಕ್ಕ
ನರಕ ಚತುರ್ದಶಿಗೆ ಜಳಕ್ ಹೋಗ್ತಾರ ನಮ್ಮ ದೇವರ ಹುಲಗಬಾಳಿಗೆ.
ಎಲ್ಲಿಗೆ? ಹೌದಾ?
ಹುಲಗಬಾಳಾಗ ನಮ್ಮ ನಿಲ್ಸಿ ಸಾಹೇಬ್ರು ಅದಾರ, ಹೌದಾ?
ಅದಾರು ಅದಾರು ಅದಾರಿಪ್ಪ.
ನಂದೇನ್ ತಾಕಿ ಹೇಳೋದು,
ಏನ್ ಹೇಳ್ಬೇಕಂತೀರಿ?
ಮುರುಗೊಂಡಿಂದ ಹುಲಗಬಾಳಿಗೆ ಹೋಗಿ ಹೊಳ್ಳಿ ಬರ್ತಕ್ಕ ಶಿವರಾಜ್ ಸರ ನಮ್ಮ ಪಲ್ಲಕ್ಕಿ ಮುಂದೆ ನೀವು ಇರ್ಬೇಕು.
ಓಹೋ, ಯಾರು ಹೇಳ್ತೀರಿ ಇದನ್ನು?
ಯಾಕಂದ್ರೆ ಬೀರಪ್ಪಾರ ಮತ್ತು ಮುರ್ಸಿದಾರ ಗೊತ್ತಾಕೈತಿ ಅಲ್ಲಿ,
ಎಲ್ಲೋ ಇದು ಯಾರು ಯಾವ ಮಾತು ಯಾರು ಹೇಳಕತ್ತೀರಿ ನೀವು?
ಅದು ನೋಡ್ರೆ ಗೊತ್ತಾಕೈತಿ.
ಹೌದು ಹೌದು, ಠೀಕ್ ಅದ ಮಾತು.
ಮುರ್ಸಿದ ಮುತ್ತಿನ ಪಲ್ಲಕ್ಕಾಗಿ ಕುಂಡ್ತಾನ ಮಹಾದೇವ.
ಹಾ ಹಾ,
ಮಹಾದೇವ ಅಂತಕ್ಕಂಥ ಮುರ್ಸಿದ ಪಲ್ಲಕ್ಕಾಗಿ ಕುಂಡ್ತಲ್ಲ.
ಹೌದು ಹೌದು ಹೌದ್ರಿಪ್ಪ.
ನರಚತ್ರದ ಹಿಡಿದು ಜಳಕ ಮಾಡ್ಲಕ್ಕ ಹುಲಗಬಾಳಿಗೆ ಹೋಗ್ತಾನ.
ಹಾ, ಹೌದು, ಹೊರಗೆ ಹೋಗ್ತಾನಪ್ಪ.
ಹುಲಗಬಾಳಿ ಬಿಟ್ಟು ಒಂದು ಮೈಲಾದ ಮೇಲೆ ಒಂದ ಒಂದು ಕಟ್ಟೆ ಐತಿ.
ಆಹಾ, ಕಟ್ಟದ ಕಟ್ಟದ
ಆ ಕಟ್ಟೆ ಮೇಲೆ ಮುರ್ಸಿದ್ದು ಕುಡ್ತಾನ.
ಕೊಡುತ್ತ
ಯಾಕೆ ಕುಡ್ತಾನ ಅಂತ ಕೇಳಿದ್ರ,
ರಾಜಗಳ ಕೊಡ್ತಾಳ.
ನಾ ಮಹಾದೇವನ ಅವತಾರದಾಗಿದ್ದಾಗ ಸೂರಮದೇವ ವರವಿನ ಪುತ್ರ ಕೊಟ್ಟಿನಿ ಅವಾಗ.
ಹೌದಾ?
ಆ ವರವಿನ ಮಗ ಬರ್ತಕ್ಕ ನಾ ಇಲ್ಲೇ ಕೊಂಡಾವಿಲ್ಲದ್ರ ಹೋಗಂಗಿಲ್ಲ
ಯಾರು ಹೇಳ್ತಾರಪ್ಪ ಅದನ್ನು ಮುರ್ಸಿದ್ದ?
ಮುರ್ಸಿದ್ದ.
ಹೌದಾ?
ಅವಾಗ ನನ್ನ ತಂದೆ ಬಂದಾನ ಅಂತ ಹೇಳ್ಕೊಂಡ ಬೀರಪ್ಪ ಮುತ್ತಿನ ಪಲ್ಲಕ್ಕೆ ಕೂತು ಇವನ ಭೇಟಿಗೆ ಬರ್ತಾರ.
ಹೌದು, ಟೀಕದ ಮಾತು ಯಪ್ಪ ಹುಲಿ.
ಮತ್ ಬೀರಪ್ಪ ಅವನಾಗಿದ್ರೆ ಮತ್ತ ಅವ ಯಾರು ಬರಾವ?
ಹೌದಾ?
ಬೀರಪ್ಪ ಮುರ್ಸಿದ್ರ ಅದಾನಂದ್ರೆ ಅಂದ್ರ ಮತ್ತ ಅವನ ಭೇಟಿ ಬರ್ತಾನ ಅವ್ಯಾರ?
ಆಹಾ, ಅದಕ್ಕ ನಾವು ಯಪ್ಪ ಮೊದಲ ಚಂದನದ ಹುಲಿ ಅಂತ ಹೇಳಿ, ಮೊದಲೇ ಚಂದನದ ಹುಲಿ ನೀನು.
ನನ್ನ ತಂದೆ ಬಂದಾನ ಜಳಕಕ್ಕೆ ತಿಳ್ಕೊಂಡು ಬೀರದೇವರ ಪಲ್ಲಕ್ಕೆ ಕೂತು ಬರ್ತಾನೆ ಕ್ಯಾಮರೊತ್ತಿಗೆ.
ಹೌದು ಹೌದು ಹೌದು, ಟೀಕದ ಮಾತು.
ಕ್ಯಾಮರೊತ್ತಿನೊಳಗ ಬೀರದೇವರ ಮುರಾರಿಲಿಂಗ ಕೂಡ್ತಾನ.
ಹೌದು ಹೌದು ಹೌದ್ರಿಪ್ಪ.
ಮತ್ತ ಅವಾಗ ಹೆಂಗ ಒಂದ ಮಾಡವಣಿ?
ಮತ್ತಿದ್ರೆ ಮಾಡ್ತೀರಿ ಯಾವಾಗೂ ಹಿಡಿದು ಬಿಟ್ಟು ಮಾಡ್ತೀರಿ.
ಮತ್ತ ಅವ್ರು ಬೇರೆ ಬೇರೆ ಅದಾರ, ಬೇರೆ ಬೇರೆ ಪಲ್ಲಕ್ಕಿ ಇದಾವಿಲ್ಲ ಅಲ್ಲಿ.
ಹಂಗೋದ.
ಬೀರಪ್ಪ ಮುರ್ಸಿದತ್ ನೀ ಹೆಂಗತ್ತೀರಿ?
ಹೆಂಗಂತೀರಿ ನೀವು?
ಅವಾಗ ಬೀರದೇವರು ಬಂದ ಮುರ್ಸಿದ ಪಲ್ಲಕ್ಕಿಯಾಗ ಅವನು ಕುಣ್ತಾನ, ಬೀರಪ್ಪನ ಪಲ್ಯಾಗ ಮುರ್ಸಿದ ಕುಣ್ತಾನ.
ಹಾ ಹಾ ಹೌದು ಹೌದು. ಏ ಹಿಂಗ್ ಮಾಡ್ಬಾರ್ದು ನೀವು. ಇದು ಮೊದಲ ಕಡೋಳಿ ಇಟ್ರಾಗುಡಿ ಹಂಗದ ಗೊತ್ತದ ಹನಿ ಮುಗುದು. ಇದು ಹೂ ಮಾರು ಜಾಗ ಅದ, ಹೂ ಮಾರಕ್ ಹೋಗ್ಬ್ಯಾಡ್ರಿ ಇಲ್ಲಿ.
ಇನ್ನ ಇನ್ನೂ ಡಿಕ್ಲೇರ್ ಆಗ್ಬೇಕಾದ್ರ ಇದ ಒಂದು ನಿಮಗೆ ಸವಾಲ
ಹೌದು. ಹಾ ಹಾ ಏನ್ರಿಪ್ಪ ಅದು?
ಪ್ರಶ್ನೆ.
ಪ್ರಶ್ನೆ ತಿಳ್ಕೊಬೇಕು, ಪ್ರಶ್ನೆ ತಿಳ್ಕೊರಿ.
ಆ ಮಾಯವನ ಅವತಾರ ಯಾವುದು?
ಮಾಯಾವನ ಅವತಾರು.
ವಿಷ್ಣುನ ಅವತಾರ.
ಹೌದು ಹೌದಪ್ಪ, ವಿಷ್ಣುನ ಅವತಾರ.
ಹೌದಾ?
ಯಾರ್ದು ಮಾಯವನ ಅವತಾರ ಅಂದ್ರೆ ವಿಷ್ಣುನ ಅವತಾರ.
ಮಾಯವನ ಅವತಾರ ವಿಷ್ಣುಂದ.
ಹೌದು.
ವಿಷ್ಣು ಮಾಯವಾಗಿ
ವಿಷ್ಣು ಮಾಯವಾಗಿ
ಬೀರ್ ದೇವರು ಜೋಪಾನ ಮಾಡಿಲ್ಲ.
ಹೌದು ಹೌದ್ರಿಪ್ಪ.
ಬೀರ್ ದೇವ್ರನ್ನ
ಎಲ್ಲ ಜನ ಅರ್ಥ ಮಾಡ್ಕೋರಿ ಅಂದ್ರೆ ಹಿರಿಯರು.
ಬೀರ್ ದೇವರು ಜೋಪಾನ ಮಾಡಿ ಆ ಬೀರ್ ದೇವರು ತಿಳ್ಕೊಂಡ.
ಹೌದು. ಏನಂತ
ಬೀರ ದೇವರು ಏನು ತಿಳ್ಕೊಂಡ ಅಂತ ಕೇಳಿದ್ರ,
ಏನಂತ ತಿಳ್ಕೊಂಡ್ರಿಪ್ಪ?
ನಿನ್ನ ಇಟ್ಟು ಉಗ್ರ ಅವತಾರ ಅಕ್ಕ ಮಾಯ, ಮಾಯದಿಂದ ಮಾಯದ ಹಲ ನನಗೆ ಹಕ್ಕಿ.
ಹೌದು
ಮಾಯಾ ಮೋಹಿನಿ ಇಷ್ಟು ನೋರ್ತ ಯಾರಿಗೆ ಆಗುದಿಲ್ಲ.
ಹೌದು ಹೌದ್ರಿಪ್ಪ.
ಮತ್ ನೀ ಹೆಣ್ಮಗಳ ಅಕ್ಕಾಗಿ ಬಂದಿ, ನನಗೆ ಅಂತರ ಮಾಯಾದ ಹಾಲ ಕುಡಿಸಿದಂಗ ಬರುತ್ತ, ನೀ ಹೆಣ್ಮಗಳು ನಾವು ಒಪ್ಪಂಗಿಲ್ಲ ಅಂತ ಬೀರದೇವರ
ಹಾ ಹಾ ಹೌದು. ಯಾರು ಬೀರಪ್ಪದ ಅಕ್ಕ ಮಾಡಿ ಹೇಳಿದ್ರಿಪ್ಪ.
ವಿಚಾರ.
ಹಾ ವಿಚಾರ ವಿಚಾರ.
ಹಾ, ನೀ ಹೆಣ್ಮಗಳ ಲಕ್ಷಣ ನಾನು ಕಾಣಂಗಿಲ್ಲ, ನೀ ಯಾರದೇ ಹೇಳುವುದು.
ಹ್ಮ್ ಹೌದು ಹೌದ್ರಿಪ್ಪ. ಯಾರು ಬೀರದವ್ರು ಹೇಳಿದ್ರಿಪ್ಪ.
ಬೀರದೇವರು ಕೇಳಿದ, ಅಕ್ಕ ಮಾಯ ಏನು ಮಾಡ್ಲಿ ಅಂತ ಕೇಳಿದ್ರ, ನೋಡಪ್ಪ ನನ್ನ ಅವತಾರಗಳು ಹಿಂದೆ ಬಹಳ ಆಗ್ಯಾವ.
ಹೌದು. ಹಾ ಹಾ ಹೌದು.
ಹೆಣ್ಣಿಗೆ ಹೆಣ್ಣಾಗಿನಿ,
ಏನೋ ಹೆಣ್ಣಿಗೆ ಹೆಣ್ಣಾಗೇದಿ, ಗಂಡಿಗೆ ಗಂಡಾಗೇದಿ,
ಗಂಡಿಗೆ ಗಂಡಗೇನಿ, ಗಂಡಿಗೆ ಹೆಂಡತಿ ಆಗೇನಿ,
ಓಹೋ
ಹೆಂಡತಿಗೆ ಗಂಡಾಗೇನಿ.
ಹೌದಾ?
ನನ್ನ ಬಹಳ ಅವತಾರಗಳದಾವ, ಅದನ್ನ ತೊಂದ್ ಯಾವ ಮಾಡವನಿ ಬ್ಯಾಡ ಬೀರ ಅಂದಳಾಕಿ.
ಯಾರು ಮಾಯಾಕ ಹೇಳ್ರಿಪ್ಪ.
ಹಾ, ಕೇಳಿದ್ದಕ್ಕಾಗಿ ಬೀರದೇವರ ಹಠ ಹಿಡ್ದ.
ಹೌದು. ಆಹಾ ಹೌದು.
ನಿಜ ರೂಪ
ಯಾರು ಬೇರೆ ಹಠ ಹಿಡಿದ?
ಎಷ್ಟು ಅವತಾರದವ ನನಗೆ ತೋರ್ಸಾಕ ಬೇಕಂತ ಬೀರದೇವರ ಹಠ ಹಿಡ್ದ.
ಯಾರಿಗಪ್ಪ ಮಾಯಾಕ ಬೀರ್ದವ್ರು ಹೇಳಿದ?
ಅವಾಗ ಮಾಯಾ ಅವತಾರ ಬಿಟ್ಟು ಕರೆದ ಕೃಷ್ಣನ ರೂಪ ತೋರ್ಸಾಳ.
ಯಾರು ಮಾಯಾಕ?
ಮಾಯಕ್ಕ ಕೃಷ್ಣನ ರೂಪ ತೋರ್ಸ್ಯಾಳ.
ಹೌದು.
ಕೃಷ್ಣನ ರೂಪ ಬೀರದೇವ್ರಿಗೆ ತೋರ್ಸ್ಯಾಳ.
ಹೌದಾ?
ಕೃಷ್ಣನ ರೂಪ ತೋರ್ಸ ಬೀರದೇವ್ರ ಮಗ್ಳಿಗೆ ಕೃಷ್ಣನ ಮೂರ್ತಿ ಐತಿ.
ಹೌದೌದ್ರಿಪ್ಪ, ಠೀಕದ.
ಮಾಯವನ ಅವತಾರ ಬಿಟ್ಟದು ಒಂದು ಮೂರ್ತಿ ಐತಿ.
ಐತಿ ಐತಿ.
ಮಾಯವನ ಎರಡು ರೂಪ, ಒಂದು ಕೃಷ್ಣ ರೂಪ, ಒಂದು ಮಾಯವನ ರೂಪ, ಒಂದು ಬೀರಪ್ಪ.
ಹೌದು. ಹೌದು.
ಮೂರು ರೂಪ ಸದ್ದ ಅದಾವ.
ಹಾ, ಇದಕ್ಕ ಬಿ ಅದಾವಿ ನೋಡಿದ್ರೆ ಹೋಗಿ ಸದ್ಯಕ್ಕೆ ಸಿಗ್ತಾವ್ರಿ ಅವು.
ಮೂರು ರೂಪ ಅದಾವ.
ಅದಾವ.
ಈ ಸದ್ದ ನೋಡ್ಲಕ್ ಹೋದ್ರೆ ಸಿಗ್ತತಿ.
ಹಾಗತ್ತೆ ಮತ್ ಮಾಯವನ ವಿಷಯ ನಾವು.
ಆ ಊರಾಗ ಬಿ ಹೇಳ್ತಾರ.
ಹೌದು ಹೌದ್ರಿಪ್ಪ.
ಹಾ, ನೀವು ಮಾಯಮ್ಮ, ಕೃಷ್ಣ, ಬೀರದೇವರ.
ಹೌದು. ಹೌದು ಹೌದ್ರಿಪ್ಪ, ಠೀಕ್ ಅದ ಮಾತು.
ಹಾ.
ಹೌದು. ಹ್ಞೂ, ಬ್ಯಾರೆ ಪಟ್ಟಿ.